IPO ಎಂದರೇನು? ಆರಂಭಿಕ ಸಾರ್ವಜನಿಕ ಕೊಡುಗೆ IPO ಎಂದರೆ ಖಾಸಗಿ ಕಂಪನಿಯು ತನ್ನ ಷೇರುಗಳನ್ನು ಮೊದಲ ಬಾರಿಗೆ ಸಾರ್ವಜನಿಕರಿಗೆ ಮಾರಾಟ ಮಾಡುವ ಪ್ರಕ್ರಿಯೆ. ಈ ಪರಿವರ್ತನೆಯು ಕಂಪನಿಯನ್ನು ಖಾಸಗಿಯಾಗಿ ಹೊಂದಿರುವ ಘಟಕದಿಂದ ಷೇರು ವಿನಿಮಯ ಕೇಂದ್ರದಲ್ಲಿ ಸಾರ್ವಜನಿಕವಾಗಿ ಪಟ್ಟಿ ಮಾಡಲಾದ ಒಂದಾಗಿ ಪರಿವರ್ತಿಸುತ್ತದೆ. ಇದು ಸಾರ್ವಜನಿಕರಿಗೆ ಅದರ ಷೇರುಗಳಲ್ಲಿ ಹೂಡಿಕೆ ಮಾಡಲು ಅನುವು ಮಾಡಿಕೊಡುತ್ತದೆ. ಇದನ್ನು "ಸಾರ್ವಜನಿಕವಾಗಿ ಹೋಗುವ ಕಂಪನಿ" ಎಂದು ಭಾವಿಸಿ. ಇದರ ಅರ್ಥದ ವಿವರ ಇಲ್ಲಿದೆ. ಮೊದಲ ಬಾರಿಗೆ ನೀಡುವ ಕೊಡುಗೆ. ಮುಖ್ಯ ವಿಷಯವೆಂದರೆ ಈ ಷೇರುಗಳು ಮೊದಲು ಸಾರ್ವಜನಿಕರಿಗೆ ಲಭ್ಯವಿರಲಿಲ್ಲ. ಅಸ್ತಿತ್ವದಲ್ಲಿರುವ ಷೇರುಗಳನ್ನು ಸಂಸ್ಥಾಪಕರು, ಆರಂಭಿಕ ಹೂಡಿಕೆದಾರರು, ವೆಂಚರ್ ಕ್ಯಾಪಿಟಲಿಸ್ಟ್ಗಳಂತೆ, ಮತ್ತು ಉದ್ಯೋಗಿಗಳು ಹೊಂದಿರಬಹುದು. ಸಂಗ್ರಹಿಸುವ ಬಂಡವಾಳ. ಕಂಪನಿಯು IPO ಕೈಗೊಳ್ಳಲು ಪ್ರಾಥಮಿಕ ಕಾರಣವೆಂದರೆ ಗಮನಾರ್ಹ ಪ್ರಮಾಣದ ಬಂಡವಾಳವನ್ನು ಸಂಗ್ರಹಿಸುವುದು. ಸಂಗ್ರಹಿಸಿದ ಹಣವನ್ನು ವಿವಿಧ ಉದ್ದೇಶಗಳಿಗಾಗಿ ಬಳಸಬಹುದು. ಉದಾಹರಣೆಗೆ ವಿಸ್ತರಣೆ, ಬೆಳವಣಿಗೆಯ ಉಪಕ್ರಮಗಳು, ಹೊಸ ಸೌಲಭ್ಯಗಳು ಅಥವಾ ಹೊಸ ಮಾರುಕಟ್ಟೆಗಳನ್ನು ಪ್ರವೇಶಿಸಲು ಹಣಕಾಸು ಒದಗಿಸುವುದು. ಸಾಲ ಮರುಪಾವತಿ. ಅಸ್ತಿತ್ವದಲ್ಲಿರುವ ಸಾಲಗಳನ್ನು ತೀರಿಸುವುದು. ಸಂಶೋಧನೆ ಮತ್ತು ಅಭಿವೃದ್ಧಿ. ಹೊಸ ಉತ್ಪನ್ನಗಳು ಅಥವಾ ತಂತ್ರಜ್ಞಾನಗಳಲ್ಲಿ ಹೂಡಿಕೆ ಮಾಡುವುದು. ಸ್ವಾಧೀನಗಳು. ಇತರ ಕಂಪನಿಗಳ ಖರೀದಿಗೆ ಹಣಕಾಸು ಒದಗಿಸುವುದು. ಕಾರ್ಯನಿರತ ಬಂಡವಾಳ. ದಿನನಿತ್ಯದ ಕಾರ್ಯಾಚರಣೆಗಳಿಗೆ ಹಣವನ್ನು ಒದಗಿಸುವುದು. ಸಾರ್ವಜನಿಕವಾಗಿ ವ್ಯಾಪಾರ ಮಾಡುವುದು. IPO ಪೂರ್ಣಗೊಂಡ ನಂತರ, ಕಂಪನಿಯ ಷೇರುಗಳನ್ನು ಸ್ಟಾಕ್ ಎಕ್ಸ್ಚೇಂಜ್ನಲ್ಲಿ ಪಟ್ಟಿ ಮಾಡಲಾಗುತ್ತದೆ. ಭಾರತದ ರಾಷ್ಟ್ರೀಯ ಷೇರು ವಿನಿಮಯ ಕೇಂದ್ರ (NSE) ಅಥವಾ ಭಾರತದಲ್ಲಿ ಬಾಂಬೆ ಷೇರು ವಿನಿಮಯ ಕೇಂದ್ರ (BSE) ನಂತಹವು. ಇದು ಬ್ರೋಕರೇಜ್ ಖಾತೆಯನ್ನು ಹೊಂದಿರುವ ಯಾರಾದರೂ ಈ ಷೇರುಗಳನ್ನು ಮುಕ್ತ ಮಾರುಕಟ್ಟೆಯಲ್ಲಿ ಖರೀದಿಸಲು ಮತ್ತು ಮಾರಾಟ ಮಾಡಲು ಅನುವು ಮಾಡಿಕೊಡುತ್ತದೆ. ಮಾಲೀಕತ್ವದ ದುರ್ಬಲಗೊಳಿಸುವಿಕೆ. ಹೊಸ ಷೇರುಗಳನ್ನು ಸಾರ್ವಜನಿಕರಿಗೆ ನೀಡಿದಾಗ ಅಸ್ತಿತ್ವದಲ್ಲಿರುವ ಷೇರುದಾರರು ಕಂಪನಿಯಲ್ಲಿ ತಮ್ಮ ಶೇಕಡಾವಾರು ಮಾಲೀಕತ್ವ ಕಡಿಮೆಯಾಗುವುದನ್ನು ನೋಡುತ್ತಾರೆ.
ಆದಾಗ್ಯೂ, ಇದನ್ನು ಗಮನಾರ್ಹ ಬಂಡವಾಳ ಒಳಹರಿವು ಮತ್ತು ಹೆಚ್ಚಿದ ದ್ರವ್ಯತೆಗೆ ಯೋಗ್ಯವಾದ ವ್ಯಾಪಾರ ವಹಿವಾಟಾಗಿ ನೋಡಲಾಗುತ್ತದೆ. ಸರಳವಾಗಿ ಹೇಳುವುದಾದರೆ, ವರ್ಷಗಳಿಂದ ಖಾಸಗಿಯಾಗಿ ಒಡೆತನದಲ್ಲಿರುವ ಯಶಸ್ವಿ ಸ್ಥಳೀಯ ವ್ಯವಹಾರವನ್ನು ಕಲ್ಪಿಸಿಕೊಳ್ಳಿ. ರಾಷ್ಟ್ರವ್ಯಾಪಿ ವಿಸ್ತರಿಸಲು ಇದಕ್ಕೆ ದೊಡ್ಡ ಮೊತ್ತದ ಹಣದ ಅಗತ್ಯವಿದೆ. ಬೃಹತ್ ಸಾಲವನ್ನು ತೆಗೆದುಕೊಳ್ಳುವ ಬದಲು, ಮೊದಲ ಬಾರಿಗೆ ಷೇರುಗಳನ್ನು ಮಾರಾಟ ಮಾಡುವ ಮೂಲಕ ತನ್ನ ಮಾಲೀಕತ್ವದ ಒಂದು ಭಾಗವನ್ನು ಸಾರ್ವಜನಿಕರಿಗೆ ನೀಡಲು ನಿರ್ಧರಿಸುತ್ತದೆ. ಈ ಘಟನೆ IPO. ಐಪಿಒನ ಪ್ರಮುಖ ಅಂಶಗಳು: ಅಂಡರ್ರೈಟಿಂಗ್: ಕಂಪನಿಯು ಸಾಮಾನ್ಯವಾಗಿ IPO ಪ್ರಕ್ರಿಯೆಯನ್ನು ನಿರ್ವಹಿಸಲು ಹೂಡಿಕೆ ಬ್ಯಾಂಕ್ಗಳನ್ನು ಅಂಡರ್ರೈಟರ್ಗಳು ನೇಮಿಸಿಕೊಳ್ಳುತ್ತದೆ. IPO ಬೆಲೆಯನ್ನು ನಿರ್ಧರಿಸಲು. ಕಂಪನಿಯಿಂದ ಷೇರುಗಳನ್ನು ಖರೀದಿಸಲು ಮತ್ತು ನಂತರ ಅವುಗಳನ್ನು ಸಾರ್ವಜನಿಕರಿಗೆ ಮಾರಾಟ ಮಾಡಲು ಅಂಡರ್ರೈಟರ್ಗಳು ಸಹಾಯ ಮಾಡುತ್ತಾರೆ. ಪ್ರಾಸ್ಪೆಕ್ಟಸ್ ರೆಡ್ ಹೆರಿಂಗ್: ಕಂಪನಿಯು ತನ್ನ ವ್ಯವಹಾರ, ಆರ್ಥಿಕ ಕಾರ್ಯಕ್ಷಮತೆ, ಅಪಾಯಗಳು ಮತ್ತು IPO ನಿಯಮಗಳನ್ನು ವಿವರಿಸುವ ವಿವರವಾದ ದಾಖಲೆಯನ್ನು ಸಿದ್ಧಪಡಿಸುತ್ತದೆ. ಈ ರೆಡ್ ಹೆರಿಂಗ್ ಪ್ರಾಸ್ಪೆಕ್ಟಸ್ ಅನ್ನು ಸಂಭಾವ್ಯ ಹೂಡಿಕೆದಾರರಿಗೆ ವಿತರಿಸಲಾಗುತ್ತದೆ. ಬೆಲೆ ಶ್ರೇಣಿ: ಅನೇಕ ಐಪಿಒಗಳಲ್ಲಿ, ಬೆಲೆ ಶ್ರೇಣಿಯನ್ನು ನಿಗದಿಪಡಿಸಲಾಗುತ್ತದೆ ಮತ್ತು ಹೂಡಿಕೆದಾರರು ಈ ವ್ಯಾಪ್ತಿಯೊಳಗಿನ ಷೇರುಗಳಿಗೆ ಬಿಡ್ ಮಾಡುತ್ತಾರೆ. ನಂತರ ಅಂತಿಮ IPO ಬೆಲೆಯನ್ನು ಹೂಡಿಕೆದಾರರ ಬೇಡಿಕೆಯ ಆಧಾರದ ಮೇಲೆ ನಿರ್ಧರಿಸಲಾಗುತ್ತದೆ. ಚಂದಾದಾರಿಕೆ: ಹೂಡಿಕೆದಾರರು ನಿರ್ದಿಷ್ಟ ಅವಧಿಯಲ್ಲಿ ಷೇರುಗಳನ್ನು ಖರೀದಿಸಲು ಅರ್ಜಿ ಸಲ್ಲಿಸುತ್ತಾರೆ. IPO ಓವರ್ ಸಬ್ಸ್ಕ್ರೈಬ್ ಆಗಿದ್ದರೆ, ಲಭ್ಯವಿರುವ ಷೇರುಗಳಿಗಿಂತ ಹೆಚ್ಚಿನ ಅರ್ಜಿಗಳು, ಹೂಡಿಕೆದಾರರು ಅವರು ಅರ್ಜಿ ಸಲ್ಲಿಸಿದ್ದಕ್ಕಿಂತ ಕಡಿಮೆ ಷೇರುಗಳನ್ನು ಪಡೆಯಬಹುದು. ಪಟ್ಟಿ ಮಾಡುವ ದಿನ: ಪಟ್ಟಿ ಮಾಡುವ ದಿನದಂದು, ಕಂಪನಿಯ ಷೇರುಗಳು ಸ್ಟಾಕ್ ಎಕ್ಸ್ಚೇಂಜ್ನಲ್ಲಿ ವ್ಯಾಪಾರವನ್ನು ಪ್ರಾರಂಭಿಸುತ್ತವೆ. ಮಾರುಕಟ್ಟೆ ಬೇಡಿಕೆಯ ಆಧಾರದ ಮೇಲೆ ಆರಂಭಿಕ ವ್ಯಾಪಾರ ಬೆಲೆ ಗಮನಾರ್ಹವಾಗಿ ಏರಿಳಿತಗೊಳ್ಳಬಹುದು. ಕಂಪನಿಗೆ IPOಯ ಪ್ರಯೋಜನಗಳು. ಗಮನಾರ್ಹ ಬಂಡವಾಳ ಸಂಗ್ರಹಣೆ. ಸಾರ್ವಜನಿಕ ನಿಧಿಗಳ ದೊಡ್ಡ ಸಂಗ್ರಹಕ್ಕೆ ಪ್ರವೇಶ. ಹೆಚ್ಚಿದ ದ್ರವ್ಯತೆ. ಆರಂಭಿಕ ಹೂಡಿಕೆದಾರರು ಮತ್ತು ಖಾಸಗಿ ಷೇರುಗಳನ್ನು ಹೊಂದಿರುವ ಉದ್ಯೋಗಿಗಳಿಗೆ ದ್ರವ್ಯತೆಯನ್ನು ಒದಗಿಸುತ್ತದೆ. ವರ್ಧಿತ ಸಾರ್ವಜನಿಕ ಪ್ರೊಫೈಲ್ ಮತ್ತು ಬ್ರ್ಯಾಂಡ್ ಗುರುತಿಸುವಿಕೆ.
ಸಾರ್ವಜನಿಕವಾಗಿ ಹೋಗುವುದು ಹೆಚ್ಚಾಗಿ ಮಾಧ್ಯಮಗಳ ಗಮನವನ್ನು ಸೆಳೆಯುತ್ತದೆ ಮತ್ತು ಕಂಪನಿಯ ಗೋಚರತೆಯನ್ನು ಹೆಚ್ಚಿಸುತ್ತದೆ. ಸುಧಾರಿತ ವಿಶ್ವಾಸಾರ್ಹತೆ ಮತ್ತು ಪ್ರತಿಷ್ಠೆ. ಸಾರ್ವಜನಿಕವಾಗಿ ಪಟ್ಟಿ ಮಾಡಲಾದ ಕಂಪನಿಗಳನ್ನು ಹೆಚ್ಚಾಗಿ ಹೆಚ್ಚು ಪಾರದರ್ಶಕ ಮತ್ತು ವಿಶ್ವಾಸಾರ್ಹವೆಂದು ಪರಿಗಣಿಸಲಾಗುತ್ತದೆ. ಭವಿಷ್ಯದ ಬೆಳವಣಿಗೆಗೆ ಅನುಕೂಲ ಮಾಡಿಕೊಡುತ್ತದೆ. ಸಾರ್ವಜನಿಕವಾಗಿ ವ್ಯಾಪಾರ ಮಾಡುವ ಸ್ಟಾಕ್ ಅನ್ನು ಭವಿಷ್ಯದ ಸ್ವಾಧೀನಗಳಿಗೆ ಅಥವಾ ದ್ವಿತೀಯ ಕೊಡುಗೆಗಳ ಮೂಲಕ ಹೆಚ್ಚುವರಿ ಬಂಡವಾಳವನ್ನು ಸಂಗ್ರಹಿಸಲು ಬಳಸಬಹುದು. ಉದ್ಯೋಗಿ ಸ್ಟಾಕ್ ಆಯ್ಕೆಗಳು. ಸಾರ್ವಜನಿಕವಾಗಿ ವ್ಯಾಪಾರ ಮಾಡುವ ಷೇರುಗಳು ಉದ್ಯೋಗಿ ಸ್ಟಾಕ್ ಆಯ್ಕೆ ಯೋಜನೆಗಳನ್ನು ಹೆಚ್ಚು ಆಕರ್ಷಕವಾಗಿಸುತ್ತವೆ. ಕಂಪನಿಗೆ IPO ಅಪಾಯಗಳು. ಗಮನಾರ್ಹ ವೆಚ್ಚಗಳು. IPO ಪ್ರಕ್ರಿಯೆಯು ಅಂಡರ್ರೈಟರ್ಗಳು, ಕಾನೂನು ಸಲಹೆಗಾರರು ಮತ್ತು ಲೆಕ್ಕಪತ್ರ ನಿರ್ವಹಣೆಗೆ ಗಣನೀಯ ಶುಲ್ಕಗಳನ್ನು ಒಳಗೊಂಡಿರುತ್ತದೆ. ಗೌಪ್ಯತೆ ನಷ್ಟ ಮತ್ತು ಹೆಚ್ಚಿದ ಪರಿಶೀಲನೆ. ಸಾರ್ವಜನಿಕ ಕಂಪನಿಗಳು ಕಠಿಣ ವರದಿ ಮಾಡುವ ಅವಶ್ಯಕತೆಗಳು ಮತ್ತು ಸಾರ್ವಜನಿಕ ಪರಿಶೀಲನೆಗೆ ಒಳಪಟ್ಟಿರುತ್ತವೆ. ಅಲ್ಪಾವಧಿಯ ಕಾರ್ಯಕ್ಷಮತೆಗಾಗಿ ಒತ್ತಡ. ಸಾರ್ವಜನಿಕ ಮಾರುಕಟ್ಟೆಗಳು ಸಾಮಾನ್ಯವಾಗಿ ತ್ರೈಮಾಸಿಕ ಫಲಿತಾಂಶಗಳ ಮೇಲೆ ಕೇಂದ್ರೀಕರಿಸುತ್ತವೆ, ಇದು ದೀರ್ಘಾವಧಿಯ ಕಾರ್ಯತಂತ್ರಕ್ಕಿಂತ ಅಲ್ಪಾವಧಿಯ ಲಾಭಗಳಿಗೆ ಆದ್ಯತೆ ನೀಡಲು ನಿರ್ವಹಣೆಯ ಮೇಲೆ ಒತ್ತಡ ಹೇರಬಹುದು. ನಿಯಂತ್ರಣದ ನಷ್ಟ. ಕಂಪನಿಯ ಮೇಲೆ ಅಸ್ತಿತ್ವದಲ್ಲಿರುವ ಷೇರುದಾರರ ನಿಯಂತ್ರಣ ದುರ್ಬಲಗೊಳ್ಳುತ್ತದೆ. ಮಾರುಕಟ್ಟೆ ಚಂಚಲತೆ. ಸ್ಟಾಕ್ ಬೆಲೆ ಅಸ್ಥಿರವಾಗಿರಬಹುದು ಮತ್ತು ಕಂಪನಿಯ ನಿಯಂತ್ರಣವನ್ನು ಮೀರಿದ ಮಾರುಕಟ್ಟೆ ಪರಿಸ್ಥಿತಿಗಳಿಂದ ಪ್ರಭಾವಿತವಾಗಿರುತ್ತದೆ. ಕಡಿಮೆ ಬೆಲೆ ನಿಗದಿ ಅಪಾಯ. IPO ಬೆಲೆ ತುಂಬಾ ಕಡಿಮೆ ಇರಬಹುದು, ಅಂದರೆ ಕಂಪನಿಯು ಹೆಚ್ಚಿನ ಬಂಡವಾಳವನ್ನು ಸಂಗ್ರಹಿಸಬಹುದಿತ್ತು. ಹೂಡಿಕೆದಾರರು ಮತ್ತು ಷೇರು ಮಾರುಕಟ್ಟೆಯಲ್ಲಿ ಆಸಕ್ತಿ ಹೊಂದಿರುವ ಯಾರಿಗಾದರೂ ಐಪಿಒಗಳನ್ನು ಅರ್ಥಮಾಡಿಕೊಳ್ಳುವುದು ಬಹಳ ಮುಖ್ಯ, ಏಕೆಂದರೆ ಅವು ತಮ್ಮ ಸಾರ್ವಜನಿಕ ಜೀವನದ ಆರಂಭಿಕ ಹಂತದಲ್ಲಿ ಸಂಭಾವ್ಯವಾಗಿ ಬೆಳೆಯುತ್ತಿರುವ ಕಂಪನಿಗಳಲ್ಲಿ ಹೂಡಿಕೆ ಮಾಡಲು ಅವಕಾಶಗಳನ್ನು ಪ್ರತಿನಿಧಿಸುತ್ತವೆ.